ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಎದ್ದಿದ್ದು ಲೇಟು. ಸೂರ್ಯ ಹೊರಗಡೆ ಬಂದರು, ನಾವಿನ್ನೂ ಹೊರಗಡೆ ಬಂದಿರಲಿಲ್ಲ. ಹಾಗೆ ಆಚೆ ಹೋಗಿ ಸೂರ್ಯನ ನೋಡಿ ಒಂದು ನಮಸ್ಕಾರ ಹಾಕಿ ಒಳಗಡೆ ಬಂದು ಸ್ವಲ್ಪ ಬಿಸಿನೀರು ಮಾ ಕಾಯಿಸಿ ಕುಡಿದು ಹಾಗೆ ಹಾಲು ಖಾಲಿಯಾಗಿತ್ತು. ಸ್ಟೋರಿಗೆ ಹೋಗಿ ಹಾಲು ತೊಗೊಂಡು ಬಂದು ಕಾಫಿ ಮಾಡ್ಕೊಂಡು ಕುಡಿದು ತಿಂಡಿ ಎಲ್ಲ ಮುಗೀತು. ಮಧ್ಯಾಹ್ನ ಚೇತು ಬಂದಳು, ಬಾ ಇವತ್ತು ಸಂಡೇ ಅಲ್ವಾ ಮನೆಗೆ ಹೋಗೋಣ ಬಾ ಅಂತ.
ನಾನು ಕರ್ಕೊಂಡೋಯ್ತು.
ನಮ್ಮ ಮನೆಗೆ ಇನ್ನೇನು ಬೇರೆ ಮನೆಗ ಮತ್ತೆ ನಾಯಿ ಫೋಟೋ ಹಾಕ್ಸ್ಕೊಂಡೆ. ಏ
ಅಲೆಕ್ಸ್ ಅಲೆಕ್ಸ್ ಇಲ್ಲಿ ಇಲ್ಲಿ ನಾನು ಇಲ್ಲಿ ಅಲೆಕ್ಸ್ ಬಂದ ಆ ಕಡೆ. ಅಲೆಕ್ಸ್ ಬರೋ ಹತ್ತ ಮೇಲೆ. Thanks ಕೊಡು, thanks ಕೊಡು ಅಲೆಕ್ಸ್. ಇಲ್ಲಿ ಅವಳು ಬೇಡ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ ಅಲೆಕ್ಸ್. ಬಾ, ಅವಳು ಬೇಡ, ಹೋಗೆ ಗೇಟ್ ತೆಗ್ದು ಹೋಗೆ ಆ ಕಡೆ. ನಾನು ಇಟ್ಕೊಂಡಿದ್ದೀನಿ. ಬಿಡ್ಲಾ ಚೇತು, ಬಿಡ್ಲಾ
ಬಿಡು.
ಬಿಡ್ಲಾ?
ಆ, ಬಿಡು.
ಈ ಕಡೆ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ನಿಂತ್ಕೊಲ್.
ಮತ್ತೆ ಎಣ್ಣೆ ಇಟ್ಕೊಂಡ್ರೆ ಭಯ ಆಯ್ತೈತೆ.
ಏನು ಮಾಡಲ್ಲ ಈಗ, ಸುಮ್ಮನಿಲ್ವ ಅವನು? ಕೈ ಮುಟ್ಟಿದ್ರು ಏನು ಮಾಡಲ್ಲ ಅವನೀಗ. ಮುಟ್ಟು, ಏನು ಮಾಡ್ತಾನೆ? ಹಂಗೆ ಮಾಡಿದ್ರೆ ಏನು ಮಾಡಲ್ಲ ಅವನು. ಅಲೆಕ್ಸ್ ಎಲ್ಲವಳೆ ಅಕ್ಕ? ಎಲ್ಲವಳೆ? ಹಾಂ, ಎಲ್ಲವಳ ಅಕ್ಕ? ಬಾಯ್.
ಇಲ್ಲಿ ಅಲ್ಲಿ ಫಸ್ಟ್ ಟೈಮ್ ನೀವು ಬರ್ಬೇಕಾದ್ರೆ ಆ ಮನೆಯಲ್ಲಿ ಆ ನಾಯಿಗೆ ಹೆದ್ರುಕೊಳ್ತಾ ಇದ್ರಿ.
ಹ್ಞೂ ಹ್ಞೂ
ನಾನು ಇವಾಗ ಫಸ್ಟ್ ಟೈಮ್ ಬರ್ಬೇಕಾದ್ರೆ, ಫಸ್ಟ್ ಟೈಮ್ ಆವಾಗ ಬರ್ಬೇಕಾದ್ರೆ ಎಷ್ಟೊಂದು ಭಯ ಪಡ್ಕೋತಾ ಇದೆ.
ಹ್ಞೂ ಹ್ಞೂ
ನಾಯಿ ಬಂದ ಭಯ ನಾಯಿ ಕಂಡ್ರೆ.
ಏನಕ್ಕೆ ಭಯ ನಿನಗೆ?
ಚೈತನ್ಯನ ತಮ್ಮ ಇವನು ತನ್ವಿತ್ ಅಂತ. ಮಧ್ಯಾಹ್ನ ಅವ್ರ ಅಪ್ಪಂಗೆ ಮಲ್ಗಕ್ಕೆ ಬಿಡದೆ ಸೈಕಲ್ ಹೊಡಿಬೇಕು ಅಂತ ಸೈಕಲೆಲ್ಲ ಆಚೆ ಹಾಕ್ತವನೆ. ಆದರೆ ಸೈಕಲಲ್ಲಿ ಏರೇ ಇರಲಿಲ್ಲ. ಏರಿಲ್ದಿರೋದಕ್ಕೇ ಅವ್ರ ಅಪ್ಪನ ಕರ್ಕೊಂಡು ಬಂದು ಕೆಳಗಡೆ ತೋರಿಸಿ ಏರಿಲ್ಲ ಬಾ ಸೈಕಲ್ ಗೇರ್ ಹಾಕ್ಸ್ಕೊಂಡು ಬರೋಣ ಅಂತ ಆಚೆ ಹಾಕ್ಸಿದ್ದಾನೆ. ಅದು ತುಂಬ ಕೊಳೆ ಆಗಿರೋದಕ್ಕೇ ಅವರಪ್ಪ ಹೋಗಿ ನೀರು ತೊಗೊಂಬರೋಗಿ ವಾಶ್ ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ ಕಳಿಸಿದ್ದಾರೆ. ಕಳಿಸಿರೋದಕ್ಕೆ ಮೇಲ್ಗಡೆ ಬಂದು ನೀರು ತೊಗೊಂಡು ಹೋಗ್ತಾ ಇದ್ದಾನೆ. ಅವ್ನ ಕೆಲಸ ಆಗಬೇಕು ಅಂದರೆ ಏನು ಬೇಕಾದರೂ ಮಾಡಿಸ್ತಾನೆ ನೈಸ್ ಮಾಡಿ ಅವ್ರ ಅಪ್ಪನ ಕೈಲಿ. ಎತ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ, ಆದ್ರೂ ತಗೊಂಡೋಗಿ ವಾಶ್ ಮಾಡಿ ಸೈಕಲ್ ಬೇಕಂತ ತೊಗೊಂಡು ಹೋಗ್ತಾ ಇದ್ದಾನೆ.
ಧೈರ್ಯಶಾಲಿ ಹೇಗಿದ್ರೆ ಶಕ್ತಿಮಾನ್ ಆಗಿದೆ ತಗೊಂಡು.
ಹಾಂ, ಧೈರ್ಯಶಾಲಿ ಶಕ್ತಿಮಾನ್ ಆಗಿದ್ರೆ ತಗೊಂಡೋಗಿ ಅಂತ ಹೇಳ್ತಾವಳೆ ಅವ್ರ ತಮ್ಮಂಗೆ. ಮೇಡಮ್ ಅಕ್ಕಿ ಆಯ್ತವ್ರೆ.